Hello baby.
ಹಾಂ ಬೇಬಿ, ಹೇಳು, ಏನು ಮಾಡ್ತಿದ್ಯಾ? ಆಯ್ತಾ ಟಿಫನ್?
ಏನು ಬೇಬಿ, ನೆನ್ನೆ ಎಲ್ಲ ಫೋನ್ ಮಾಡಿದೆ, ಎಲ್ಲೋಗಿದೆ? ಟೆನ್ಷನ್ ಆಗಿತ್ತು ಗೊತ್ತಾ ನನಗೆ.
ಸಾರಿ ಬೇಬಿ, ಏನೋ ವರ್ಕ್ ಮೇಲೆ ಬ್ಯಾಂಗ್ಳೂರ್ಗೆ ಹೋಗಿದ್ದೆ, ನಿಂಗೆ ಕಾಲ್ ಮಾಡೋಕ್ಕಾಗಿಲ್ಲ. I am so sorry.
ಹೋಗು ಬೇಬಿ, ಹೀಗೆ ಮಾಡ್ತೀಯ ಯಾವಾಗಲೂ. ಏನು ನೀನು ಅದ್ರಲ್ಲಿ ಕರೆನ್ಸಿನೂ ಇಲ್ಲ ಗೊತ್ತಾ? ನಾನಾದರೂ ಕಾಲ್ ಮಾಡೋಣ ಅಂತ. ಬೇಗ ಕರೆನ್ಸಿ ಹಾಕು.
ಕರೆನ್ಸಿನಾ? ಓಕೆ ಓಕೆ, ಹಾಕ್ಸ್ಲಾ?
ಏನು ಬೇಬಿ, ತಕ್ಷಣ ಹಾಕ್ಸ್ಬೇಕು ತಾನೇ? ನೀನು ದೊಡ್ಡ ಕೋಟ್ಯಾಧೀಶ್ವರ ತಾನೇ?
ಹೌದು ಬೇಬಿ, ಯಾರಿಲ್ಲ ಅಂದಿದ್ದು? ನಮ್ಮಪ್ಪ ಎಷ್ಟು ದೊಡ್ಡ ವ್ಯಕ್ತಿ ಗೊತ್ತಾ? ಹತ್ತು ಬಂಗ್ಲೆ ಇದೆ ನಮ್ಮದು.
ಹಾಂ ಬೇಬಿ, ಅದಕ್ಕೆ ತಾನೇ ನೀನು ಇಷ್ಟಪಟ್ಟಿದ್ದು.
ಏನು ಬೇಬಿ, ಬರೀ ಬಂಗ್ಲೆಗೋಸ್ಕರ ಆಸ್ತಿಗೋಸ್ಕರ ಇಷ್ಟಪಟ್ಟ?
ಅಯ್ಯಯ್ಯೋ, ಹಂಗಲ್ಲ ಬೇಬಿ, ನೀನು ಬಡವ ಆಗಲಿ ಶ್ರೀಮಂತ ಆಗಲಿ ನಾನು ನಿನ್ನೇ ಲವ್ ಮಾಡೋದು.
ಹೌದಾ? ನಾನು ಬಡವಾದ್ರೆ ಲವ್ ಮಾಡ್ತೀಯಾ?
ಅಯ್ಯೋ ಬಿಡು ಬೇಬಿ, ಯಾಕೆ ಇವಾಗ ನೀನೇನು ಬಡವ ಅಲ್ವಲ್ಲ? ಆಮೇಲೆ ಬೇಬಿ, ಮೇಕಪ್ ಕಿಟ್ಟೆ ಖಾಲಿ ಆಗ್ಬಿಟ್ಟಿದೆ, ಪ್ಲೀಸ್ ತಂದ್ಕೊಡ್ತೀಯಾ?
ಏನು ಬೇಬಿ, ಸಡನ್ ಆಗಿ ಹೇಳಿದ್ರೆ ಹೆಂಗೆ?
ನನಗೇಂದ್ರೆ ಏನು, ತುಂಬ ದುಡ್ಡಿರುತ್ತೆ ತಾನೇ, ತಂದ್ಕೊಡು. ಹಂಗೆ ಇವಾಗ ಒಂದು ಟೆನ್ ತೌಸಂಡ್ ರುಪೀಸ್ ಬೇಕು ನನಗೆ, ಬೇಗ ಫೋನ್ಪೇ ಮಾಡು.
What, ten ತೌಸಂಡಾ?
ಏನು ಬೇಬಿ ಇಷ್ಟು ಶಾಕಲ್ಲಿ ಕೇಳ್ತೀಯಾ? ಟೆನ್ ತೌಸಂಡ್ ಎಲ್ಲ ಯಾವ ಲೆಕ್ಕ ನೀನು?
ಹಾಂ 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 ಹೌದು, ಯಾಕೋ ಫೋನ್ಪೇ ವರ್ಕ್ ಆಗ್ತಿಲ್ಲ, ಹಾಕ್ಸ್ಲಾ ಸಂಜೆ?
ಏನು ಬೇಬಿ ಯಾವಾಗಲೂ ಹಿಂಗೆ ಹೇಳ್ತೀನಿ, ತಕ್ಷಣ ಯಾವತ್ತಾದ್ರೂ ಮಾಡಿದ್ಯಾ? ಒಂದಿನ ಬಿಟ್ಟು ಮಾಡ್ತೀಯಾ, ಇಲ್ಲ ಸಂಜೆ ಮಾಡ್ತೀನಂತೀಯಾ?
ಆಗಲ್ಲ ಬೇಬಿ, ತುಂಬ ಕೆಲಸ ಅಲ್ವಾ ನನಗೆ, ಅದಕ್ಕೆ ಅಷ್ಟೇ.
ಸರಿ ಆಯಿತು, ಮಿಸ್ ಮಾಡಿ.
ಹಾಂ ಓಕೆ,
ಬೇಗ ಮಾಡು, ನಾನು ಮೇಕಪ್ ಕಿಟ್ಟು ಪಾರ್ಲರ್ಗೆಲ್ಲ ಹೋಗಬೇಕು. ಆಮೇಲೆ ಬೇಬಿ, ನಿಮ್ಮ ಬಂಗ್ಲೆಗೆಲ್ಲ ಕರ್ಕೋಗ್ತೀನಂತೆಲ್ಲ, ಯಾವಾಗ ಕರ್ಕೋಗ್ತೀಯಾ?
ಟೈಮ್ ಬರಲಿ ಬೇಬಿ, ಡ್ಯಾಡ್ ತುಂಬ ಸ್ಟ್ರಿಕ್ಟು. ಮೊದಲು ಎಲ್ಲ ವಿಷಯನೂ ಹೇಳಿ ನಿನ್ನ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿ ಆಮೇಲೆ ಎಲ್ಲ ತೋರಿಸ್ತೀನಿ, ಓಕೆನಾ?
ಓಕೆ ಓಕೆ, ನೀನು ಯಾವಾಗಲೂ ಇದನ್ನೇ ಹೇಳೋದಾಯ್ತು, ಬೇಗ ದುಡ್ಡು ಕಳ್ಸಾಯ್ತು.
ಓಕೆ ಬಾಯ್.
ಹಾಂ ಬಾಯ್ ಬೇಬಿ. ಹೆಂಗಪ್ಪ, ನನಗಂತೂ ಒಳ್ಳೆ ಹುಡುಗನ್ನೇ ಪಟಾಯಿಸಿದ್ದೀನಿ, ಒಳ್ಳೆ ಕೋಟ್ಯಾಧೀಶ್ವರನ್ನೇ ಪಟಾಯಿಸಿದ್ದೀನಿ, ಲೈಫು ಸೆಟ್ಲಾಗ್ಬಿಡುತ್ತೆ. ನನ್ನ ಮಗನಿಗೆ ಗೊತ್ತೇ ಇಲ್ಲ ನಾನು ದುಡ್ಡುಗೋಸ್ಕರ ಅವನ್ನ ಲವ್ ಮಾಡೋ ಥರ ಮಾಡ್ತಿದ್ದೀನಿ ಅಂತ. ಹೆಂಗಾದ್ರೂ ಮಾಡಿ ಅವ್ರ ಡ್ಯಾಡನ್ನ ಒಪ್ಪಿಸಿ ಮದುವೆ ಆಗ್ಬಿಡ್ಬೇಕು, ಲೈಫ್ ಸೆಟ್ಲಾಗೋಗುತ್ತೆ, ಇಷ್ಟ ಬಂದಂಗಿರ್ಬೋದು. <laughs> ನಮ್ಮ ಮನೆಯವ್ರು ನೋಡ್ತಾರೆ ಗಂಡ್ಗಳನ್ನ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ತಗೊಳ್ಳೋಣ. ಆದರೆ ನಾನು ಲವ್ ಮಾಡಿರೋ ಹುಡುಗ ಕೋಟ್ಯಾಧೀಶ್ವರ, ಹೆಂಗಾದ್ರೂ ಮಾಡಿ ಇವನನ್ನೇ ಮದುವೆ ಆಗಬೇಕು.
ಏನಪ್ಪ ಮಾಡೋದು, ಸುಳ್ಳು ಹೇಳೋದೇನೋ ಭಾರಿ ಈಸಿ, ಆದರೆ ಅದನ್ನು ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಕೋಟ್ಯಾಧೀಶ್ವರ ಅಂತ ಸುಳ್ಳು ಹೇಳ್ಬಿಟ್ಟಿದ್ದೀನಿ ಅವಳನ್ನ ಲವ್ ಮಾಡೋಕ್ಕೋಸ್ಕರ. ಸಾವಿರ ಬೇರೆ ಕೇಳ್ತಾವಳೆ, ಎಲ್ಲಿಂದ ತರೋದು? ಹಲೋ, ಹೇಳು ಮಗ. ಲೋ, ಎಲ್ಲಿದ್ದಿಲ್ಲ? ಇಲ್ಲೇ ಕೆಲಸ ಮಾಡ್ತಿದ್ದಕ್ಕಂತ ಹೇಳು. ಲೋ, ಒಂದು ಹತ್ತು ಸಾವಿರ ಇದ್ರೆ ಕೊಡ್ಲೇ ಇಲ್ಲಿ, ಆಮೇಲೆ ಕೊಟ್ಟನು. ಏನಾ ಹತ್ತು ಸಾವಿರವ? ನನ್ನ ಎಲ್ಲಿದ್ದದ್ಲ ಅಷ್ಟೊಂದು? ಲೋ, ಅದೇ ಕತ್ ಕೊಡು, ಯಾಕೆ ಸುಳ್ಳು ಹೇಳಿ? ಲೋ ಹೋಗು, ಇಲ್ಲಕಂತೆ. ಪ್ಲೀಸ್ ಮಗ, ನಾಳೆ ನಾಡ್ದಲ್ಲಿ ಕೊಟ್ಬಿಡ್ತೀನಿ. ನಮ್ಮ ಹುಡುಗಿ ಕೇಳ್ತಾವಳೆ, ಇಲ್ಲಾಂದ್ರೆ ಮರ್ಯಾದೆ ಹೋಯ್ತದೆ. ನಿನ್ಯಾರಪ್ಪ ಪಟ್ಟಿ ಸುಳ್ಳು ಹೇಳು ಅಂದರು. ಪ್ಲೀಸ್ ಪ್ಲೀಸ್ ಮಗ, ಒಂದು ಎರಡೇ ದಿನ ಕೊಟ್ಬಿಡ್ತೀನಿ, ನೋಡ್ತೀನಿ ಇರು. ಲೋ ನೋಡ್ತೀನಂತೆಲ್ಲ ಅನ್ಬೇಡ, ಪ್ಲೀಸ್ ಅಡ್ಜಸ್ಟ್ ಮಾಡೋ. ಸರಿ ಸರಿ ಆಯಿತು ಇರು, ಕೆಲಸ ಮಾಡ್ತಾಯಿದ್ದೀನಿ. ಅಪ್ಪ ಯಾಕಾರು ಸುಳ್ಳು ಹೇಳ್ದೋ ಅನ್ಸ್ತದೆ. ಅವ್ವ ಆಯ್ತಾ ಅಡುಗೆ?
ಹ್ಞೂ, ನೀನು ಎಕ್ತಿಗೆ ಬೆಂಕಿ ಹಾಕ ಎಲ್ಲೋಗಿದ್ಲ? ಆಗಲೇ ಹೇಳಿದೆ ತಾನು ಒಂದು ಕೆ ಜಿ ಅಕ್ಕಿ ತರಲ್ಲ ಅಂತ. ಈಗ ಬಂದು ಅಡುಗೆ ಆಗಿದದ ಅಂದರೆ ಯಾಸ ನೋಡಿ, ಯಾಸವನಿಂದ ತಿನ್ನಕ್ಕಿಟ್ಟ ಇಲ್ದವ್ರ ಜುಟ್ಟಿಗೆ ಮಲ್ಗೆವು ನಿಂಗೆ. ದುಡ್ಡೆಲ್ಲ ಬಂದಲ್ಲ ಇವೆಲ್ಲ ಸೋಕಿ ಮಾಡಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.